Hello guys, welcome back to Lakshmi Lokesh YouTube channel. So ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಆ್ಯಕ್ಚುಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾರೆ, ಟೈಮಿಂಗ್ಸ್ ಬಂದು 10:30ಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಸೊ ಎಲ್ಲಿ ಹೋಗಬೇಕು, ಯಾಕೆ ಹೋಗಬೇಕು ಅಂತ ಹೇಳ್ತೀನಿ. ಇನ್ನು ಅದಕ್ಕೂ ಮುಂಚೆ ಇವತ್ತು ರಿತಿಕ್ಷಂದು ಆ್ಯಕ್ಚುಲಿ ಸ್ಕೂಲ್ ರಜಾ ಇದೆ ಇವತ್ತು ನಾಳೆ. ಇಬ್ಬರನ್ನೂ ಹ್ಯಾಂಡಲ್ ಮಾಡೋದಂತೂ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ರಿತಿಕ್ಷಾ ಋತ್ವಿಕ್ ಇಬ್ಬರು ಮನೇಲಿದ್ದರೆ ಎಷ್ಟು ಕಿತ್ತಾಡ್ತಾರೆ ಅಂದರೆ ಗೈಸ್, ಆ್ಯಕ್ಚುಲಿ ತುಂಬಾ ಕಿತ್ತಾಡ್ತಾರೆ. ಅವ್ರು ಹೆಂಗೆ ಕಿತ್ತಾಡ್ತಾರೆ ಅನ್ನೋದನ್ನು ನೆಕ್ಸ್ಟ್ ತೋರಿಸ್ತೀನಿ ನೋಡಿ ನಿಮ್ಮ ಜೊತೆ. ಈಗ ಆ್ಯಕ್ಚುಲಿ ಋತ್ವಿಕ್ಕು ಅಂಗಡೀಲಿದ್ದಾರೆ, ಲೋಕಿ ನೋಡ್ಕೊತಾ ಇದ್ದಾನೆ. ಇನ್ನು ರಿತಿಕ್ಷಾನು ಕೂಡ ಅಂಗಡೀಲಿ ಮಲ್ಕೊಂಡಿದ್ದಾಳೆ. ಅಂಗಡೀಲಿ ಕೂಡ ಒಂಚೂರು ಕೆಲಸ ಇತ್ತು ಇಷ್ಟೊತ್ತು, ಅದನ್ನು ಮುಗಿಸಿ ಅವಳು ಕೂಡ ಒಂದು ಸ್ವಲ್ಪ ಟಯರ್ಡ್ ಆಯಿತು. ಸೊ ಹಾಗೆ ಅಂಗಡೀಲಿ ಒಂದು ಸೋಫಾ ಹಾಕಿದ್ದೀನಲ್ಲ, ಅಲ್ಲಿ ರೆಸ್ಟ್ ಮಾಡ್ತಾ ಇರ್ತೀನಿ ಅಂತ ಹೇಳಿದ್ಲು. ಸರಿ ರೆಸ್ಟ್ ಮಾಡು ಅಂತ ಹೇಳಿದ್ದೀನಿ. ಇವತ್ತು ಆ್ಯಕ್ಚುಲಿ ಎಲ್ಲೋಗ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಸೊ ಗೈಸ್ ಇವತ್ತು ಆ್ಯಕ್ಚುಲಿ ಮನೆಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ ವೆಲ್ಡಿಂಗ್ ಆಗಿರ್ಬೋದು ಮತ್ತು ಗ್ರಿಲ್ಲಿಂಗ್ ಐಟಮ್ಸ್ನೆಲ್ಲ ನಾವೊಂದು 2-3 ಅಂಗಡೀಲಿ ನೋಡ್ಕೊಂಡು ಬಂದಿದ್ದೀನಿ ಅಂತ. ಸೊ ಇವತ್ತು ಇಲ್ಲೇ ಹ್ಯಾಂಡ್ ಪೋಸ್ಟಲ್ಲಿ ತೊಗೊಂಬರೋಣ ಅಂತ ಹೋಗ್ತಿದ್ದೀನಿ. ನಾನು ಲೋಕಿ ಇಬ್ಬರು ಹೋಗ್ತಾ ಇದ್ದೀವಿ. ಲೋಕಿನ ಒಬ್ಬರನ್ನೇ ಕಳ್ಸಿದ್ರೆ ಅಷ್ಟು ಗೊತ್ತಾಗಲ್ಲ, ಅಂದರೆ ಗೊತ್ತಾಗಲ್ಲ ಅಂತಂದರೆ ಆ ಥರ ಅಲ್ಲ, ಅಂದರೆ ಅವ್ರಿಗೆ ಯಾವುದು ಹೊಸ್ದಾಗಿ ಮನೆ ಕಟ್ಟಿ ಎಕ್ಸ್ಪೀರಿಯೆನ್ಸ್ ಇಲ್ಲ. ನಮ್ಮದಾದರೆ ನಮ್ಮ ಅಮ್ಮನ ಮನೆಯಲ್ಲಿ ಕಟ್ಟಿರೋದು ಮತ್ತು ಬೇರೆ ಕಡೆ ಅಲ್ಲಿ ಅಂಗಡಿಗಳಲ್ಲೆಲ್ಲ ಮಾಡಿಸಿರೋದು ಗೊತ್ತಿದೆ ಸ್ವಲ್ಪ. ಸೊ ಅಲ್ಲಿ ಹೆಂಗೆ ಅವರು ಗೇಜ್ ಇರೋದನ್ನು ಪ್ರಿಫರೆನ್ಸ್ ಮಾಡಿಬಿಡ್ತಾರೆ. ಲೋಕಿಗೆ ಗೊತ್ತಿರಲ್ವಲ್ಲ, ಹಾಗಾಗಿ ಅವ್ರು ಏನು ಹೇಳ್ತಾರೋ ಅದನ್ನು ನಾವು ತೊಗೊಂಡು ಬರೋಣ ಅಂತ ಹೇಳಿ ತೊಗೊಂಡು ಬಂದುಬಿಡ್ತಾನೆ. ಅದಕ್ಕೆ ಇವತ್ತು ನಾನೇ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಸೊ ಹೋಗೋದಕ್ಕೆ ರೆಡಿ ಆಗಿದ್ದೀನಿ ಈಗ. ಇನ್ನು ಅಂಗಡಿ ಕೂಡ ಇವಾಗ ಕ್ಲೋಸ್ ಮಾಡಿ ಸ್ವಲ್ಪ ತರಕ್ಕೆ ಐಟಮ್ ತರೋಕ್ಕೆ ದುಡ್ಡು ಕೂಡ ತಗೊಂಡಿದ್ದೀನಿ. ಸೊ ಇಷ್ಟು ಸಾಕು ಅಂತ ಅಂದ್ಕೊಂಡಿದ್ದೀನಿ. ಇದು ಎಷ್ಟಿದೆ ಅಂತ ಗೆಸ್ ಮಾಡಿ ಹೇಳಿ. ಈಗಿನ್ನೇನು ನಾನು ಕೂಡ ಹೊರಟಿದ್ದೀನಿ. ಅಲ್ಲಿ ಹೋಗಿ ಎಷ್ಟಾಗುತ್ತೆ ನೋಡಿಕೊಂಡು ಏನೇನು ತೊಗೊಂಡು ಬಂದೆ ಅನ್ನೋದನ್ನು ನಿಮ್ಮ ಜೊತೆ ಅಲ್ಲಿ ಹೋಗಿ ಶೇರ್ ಮಾಡ್ತೀನಿ. ಇನ್ನು ತಿಂಡಿಗೆ ಆ್ಯಕ್ಚುಲಿ ಬೆಳಗ್ಗೆನೇ ಇವತ್ತು ರಿತಿಕ್ಷನ್ ಸ್ಕೂಲ್ ಇರಲಿಲ್ಲಲ್ಲ, ಹಾಗಾಗಿ ಒಂದೇ ಸಲ ಅಡುಗೆ ಮಾಡ್ಕೊಂಬಿಟ್ಟಿದ್ದೀನಿ. ಯಾಕೆಂತ ಹೇಳಿದರೆ ಮನೇಲಿದ್ದಾಗ ಪದೇ ಪದೇ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ. ಈಗ ಅಂಗಡಿಗೆ ಹೋಗಿ ಐಟಮ್ ತಂದು ಮತ್ತು ನಿಮ್ಮ ಜೊತೆ ಎಲ್ಲಿ ತಂದೆ ಏನು ತಂದೆ ಅಂತ ಶೇರ್ ಮಾಡ್ತೀನಿ. ಸೊ ಹಾಗಿದ್ರೆ ಹೋಗೋಣ ಬನ್ನಿ. ಕಾರಲ್ಲೇ ಹೋಗೋಣ ಅಂದ್ಕೊಂಡೆ, ಬಟ್ ಆದರೆ ಹತ್ತಿರ ಅಲ್ಲ, ಸೊ ಬೈಕಲ್ಲಿ ಹೋಗಿ ಬಂದ್ಬಿಡೋಣ ಅಂತೇಳಿ ಬೈಕಲ್ಲೇ ಹೊರಡ್ತಾ ಇದ್ದೀನಿ.
ಬೈಕ್ ಈಗ ಅಂಗಡಿ ಹತ್ರ ಹೋಗಿ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋಗಬೇಕು. ಸೊ ಅಂಗಡಿ ಎಲ್ಲ ಕ್ಲೋಸ್ ಮಾಡಿ ಹೋಗೋಣ ಬನ್ನಿ. ಇನ್ನು ಮನೆಗೂ ಅಂಗಡಿಗೂ ಆ್ಯಕ್ಚುಲಿ ಆಪೋಸಿಟೇ ಇರೋದು. ಅದು ಹಾಗಾಗಿ ಲೋಕಿಗೆ ಹೇಳ್ದೆ ಬರ್ತಾಯಿದ್ದೀನಿ ಕ್ಲೋಸ್ ಮಾಡು ಅಂಥೇಳಿ. ಸೊ ಇನ್ನು ಅಂಗಡಿ ಎಲ್ಲ ಕ್ಲೋಸ್ ಮಾಡಿಕೊಂಡು ನಾವು ಹೋಗಿದ್ದು ಆ್ಯಕ್ಚುಲಿ ಬೈಕಲ್ಲೇ ಹೋಗಿ ಬಂದ್ವಿ. ಇನ್ನು ನಾವು ಹೋಗಿದ್ದು ಆ್ಯಕ್ಚುಲಿ ಇದೇ ಅಂಗಡಿ, ಹೋಗಿದ್ದ ಅಂಗಡಿ ಇದೆ, ಹ್ಯಾಂಡ್ ಪೋಸ್ಟಲ್ಲಿ ಇರೋದು ಈ ಅಂಗಡಿ. ನೋಡಿ ಗಾಯ್ಸ್, ಇವತ್ತು ರಜಾ. ಸೊ ಗ್ರಿಲ್ ತರೋಣ ಅಂತ ಇಲ್ಲಿ ಬಂದಿದ್ದೀವಿ. ಇಲ್ಲೇ ಹೆಂಗೆ ಕಿತ್ತಾಡ್ತಾರೆ ನೋಡಿ ಇಬ್ರು. ನೋಡಿ ಇಬ್ರು ಹೆಂಗೆ ಕಿತ್ತಾಡ್ತಾರೆ. ಏನು ಮಾಡಿದ್ಲು?
ತಾತು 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 ತಾತು.
ಹೆಂಗೆ ಕಚ್ಚುತ್ತೀಯಾ? ಹೆಂಗೆ ಕಚ್ಚುತ್ತೀಯಾ? ನೋಡಿ ಹೆಂಗೆ ಕಚ್ತಾನಂತೆ. ಹೆಂಗೆ ಕಚ್ಚುತ್ತೀಯಾ? ಅಕ್ಕ ಹೊಡೆದ್ರೆ ಹೆಂಗೆ ಕಚ್ಚುತ್ತೀಯಾ? ಕಚ್ಚುತ್ತೀಯಾ ಹೆಂಗೆ? ಸೊ ಲೋಕಿ ಏನೋ ಟ್ಯಾಬ್ಲೆಟ್ ನೋಡ್ಕೊಂಬರಕ್ಕೆ ಹೋಗಿದ್ದಾನೆ.
ಇನ್ನೊಂದ್ ತಗ.
ಅಲ್ಲಿವರೆಗೂ ಇವ್ರನ್ನ ಆಟ ಆಡಿಸ್ತಾ ಇದ್ದೀನಿ. ಅವ್ರು ಬಂದಮೇಲೆ ಯಾವುದು ಏನು ಅಂತ ತೋರಿಸ್ತೀನಿ ನೋಡಿ. ನಾವಿವಾಗ ಆ್ಯಕ್ಚುಲಿ ಯಾವ ಗೇಜ್ ತೊಗೋಬೇಕು ಅಂತ ಡಿಸೈಡ್ ಮಾಡ್ತಾಯಿದ್ದೀವಿ. ಸೊ ಇಲ್ಲಿರೋದು ತೊಗೊಂಡ್ರೆ ಇದು ಆ್ಯಕ್ಚುಲಿ ಇದು ವೆಯ್ಟು ತುಂಬ ಬರುತ್ತೆ ಇದು. ಸೊ ಇದನ್ನು ಬೇಡ ಅಂತ ಅಂದ್ಕೊಳ್ತಾ ಇದ್ದೀನಿ, ಇದಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಇನ್ನು ಪೈಪೆಲ್ಲ ಅಲ್ಲಿ ಯಾವ್ದು ಬೇಕು ಅಂತ ಒಂದು ಕಡೆ ನೋಡ್ತಾ ಇದ್ದೆ. ಅಷ್ಟರಲ್ಲಿ ಅವರು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಐಟಮ್ಸ್ ಬರೆದಿರ್ತಾರಲ್ಲ, ಅಂದರೆ ಸಾಲ್ಡ್ರಿಂಗ್ ಮಾಡೋದಕ್ಕಾಗಿರ್ಬೋದು ಅಥವಾ ಅದನ್ನು ಸ್ಟಾರ್ಟಿಂಗ್ ಇಟ್ಕೊಳಕ್ಕೆ ಪೇಂಟ್ ಬೇಕಲ್ಲ ಅದು, ಮೋಟರು ಮತ್ತು ಏನೇನು ಅವ್ರಿಗೆ ಎಕ್ಸ್ಟ್ರಾ ರಿಕ್ವೈರ್ಡ್ ಇರುತ್ತೋ ಅದನ್ನೆಲ್ಲ ಒಂದು ಲೀಸ್ಟ್ ಮಾಡಿಕೊಟ್ಟಿದ್ರು. ಅದನ್ನು ಕೂಡ ನಾವು ಡಿಸ್ಟೆಂಪರ್ ಆಯಿಲು ಅದೆಲ್ಲ, ಸೊ ಅದನ್ನು ಕೂಡ ಒಂದು ಲೀಸ್ಟಲ್ಲಿ ಅವರು ಫಸ್ಟ್ ಅದನ್ನು ತೊಗೊಂಬಿಡೋಣ ಇವರೆಲ್ಲ ಸಗ್ರಿಗೇಟ್ ಮಾಡೋ ಅಷ್ಟರಲ್ಲಿ ಅಂತ ಹೇಳಿ ಅದನ್ನು ಕೂಡ ಎಲ್ಲ ಪ್ಯಾಕ್ ಮಾಡಿ ಸೆಲೆಕ್ಟ್ ತೊಗೊಂಡ್ವಿ. ಅದಾದಮೇಲೆ ಇವನಿನ್ನ ರಾಡ್ ಕೂಡ ಇವರು ಕೂಡ ಎಷ್ಟು ಬೇಕು ಅಂತ ಅವ್ರು ನಮಗೊಂದು ಅಳತೆ ಕೊಟ್ಟಿರ್ತಾರಲ್ಲ, ಸೊ ಅಷ್ಟು ಕೂಡ ತೆಗೆಸ್ತಾ ಇದ್ವಿ. ಇನ್ನು ಯಾವ್ದ್ಯಾವ್ದು ಬೇಕು ಯಾವ್ದ್ಯಾವ್ದು ಬೇಡ ಅಂತ ಹೇಳಿ ಕನ್ಫ್ಯೂಷನಲ್ಲೇ ಇದ್ವಿ ಅದು ಆ್ಯಕ್ಚುಲಿ. ಆಮೇಲೆ ಫೈನಲಿ ಎಲ್ಲ ಡಿಸೈಡ್ ಮಾಡಿ ನಾನು ಲೋಕಿ ಡಿಸೈಡ್ ಆದಮೇಲೆ ಸೊ ವೆಯ್ಟ್ ನೋಡ್ಕೊಳ್ಳೋಣ ಅಂತ ಹೇಳಿ ಲೋಕಿ ಹೋಗ್ತಾಯಿದ್ರು. ಅವರು ಪಾಪ ಎಷ್ಟು ವೆಯ್ಟ್ ಇರುತ್ತೆ ಅಂತ ಹೇಳಿದ್ರೆ ಅದನ್ನು ತೊಗೊಂಡು ಒಂದೊಂದೇ ಹಾಕಬೇಕಲ್ಲ, ಸೊ ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಡ್ಯೂಟಿ ಅವರು ಮಾಡಬೇಕು. ಹಾಗೆ ನಮಗೂ ಅನಿಸುತ್ತೆ, ಬಟ್ ಏನು ಮಾಡೋದು. ಆಮೇಲೆ ಲಾಸ್ಟಲ್ಲಿ ಅವರು ನೀವು ನೋಡ್ತಿರ್ಬೋದು ಈಗ ಬೇರೆದು ಇಕ್ಬಿಟ್ಟಿದ್ರು, ನಮ್ಗೆ ಅದು ಬೇಡ ಅಂತ ಹೇಳಿ ಅದು ರಿಟರ್ನ್ ಇಕ್ಸಿದ್ವಿ. ಯಾಕಂತ ಹೇಳಿದ್ರೆ ಅದು ಹೆವಿ ಗೇಜ್ ಇತ್ತು, ಹಾಗಾಗಿ ಅದು ಬೇಡ ಅಂಥೇಳಿ ಮತ್ತು ಬೇರೆದು ಸೆಲೆಕ್ಟ್ ಮಾಡಿ ಬೇರೆದು ತೊಗೊಂಡ್ವಿ. ಇನ್ನು ತೊಗೊಂಡು ಎಲ್ಲ ಫೈನಲ್ ಆದಮೇಲೆ ಅವರು ಕೂಡ ಎಲ್ಲ ತಂದು ಹಾಕ್ತಿದ್ರು. ಇನ್ನು ತೂಕ ನೋಡ್ಕೊಳ್ಳಿ ಅಂತ ನಮ್ಮನ್ನು ಕೂಡ ಕರೆದ್ರು. ಸೊ ನೀವು ನೋಡ್ತಿರ್ಬೋದು 460 kg ಬಂತು.
ಸೊ 460 kg ಬಂತು ಟೋಟಲ್ ಫೈನಲ್ ಬಿಲ್ ಹಾಕ್ತಿದ್ರು ಅಂಕಲ್ ಕೂಡ ಕೂತ್ಕೊಂಡು. ಇನ್ನು ಬಿಲ್ಲಿಂಗ್ ಕೌಂಟರ್ ಹತ್ರ ಬರೋಷ್ಟರಲ್ಲಿ ಲೋಕಿ ಅಲ್ಲೂ ಕೂಡ ನೋಡ್ಕೊತಾ ಇದ್ದ ಒಂದ್ಸಲಿ, ಯಾಕೆಂತ ಹೇಳಿದ್ರೆ ಅಷ್ಟೇ ಸಾಕಾ ಇಲ್ಲ ಬೇರೆ ಏನಾದರೂ ಬೇಕಾ ಅಂಥೇಳಿ ಎಲ್ಲ ತೊಗೊಂಡು ಇನ್ನು ಒಂದು ಬಿಲ್ ಹಾಕ್ಸ್ಕೊಂಡು ಹೊರಟ್ವಿ ನಾವು ಅಲ್ಲಿಂದ. ಸೊ ಅವರು ಚೌಕಾಸಿ ಮಾಡ್ತಾಯಿದ್ರು ಲೋಕಿ ಆ್ಯಕ್ಚುಲಿ, ಇಲ್ಲ ಅಷ್ಟು ಇಷ್ಟು ಅಂಥೇಳಿ. ಸೊ ಎಲ್ಲ ಫೈನಲಿ ಬಿಲ್ಲೆಲ್ಲ ಕೊಟ್ಟಾದಮೇಲೆ ಇನ್ನು ನಮ್ಮ ಹೊಸ ಮನೆ ಹತ್ರ ಹಂಗೆ ಡೈರೆಕ್ಟ್ ಆಟೋದಲ್ಲೇ ಹಾಕಿಸ್ಕೊಂಡು ಬಂದ್ವಿ. ಸೊ ಅವರು ಕೂಡ ತಂದು ಇಳಿಸ್ತಾ ಇದ್ದಾರೆ ಈಗ. ಈಗಷ್ಟೇ ಮನೆಗೆ ಕೂಡ ಬಂದ್ವಿ. ಸೊ ನೋಡಿದ್ರಲ್ಲ, ಈಗಷ್ಟೇ ನಾವು ಮನೆ ಹತ್ರ ಹೋಗಿ ಐಟಮ್ ಎಲ್ಲ ಇಳಿಸಿ ಎಲ್ಲಿಗೆ ಹೋಗಿದ್ವಿ, ಯಾವ ಅಂಗಡಿಗೆ ಹೋಗಿದ್ವಿ, ಎಷ್ಟು ತಂದ್ವಿ ಅಂತ. ಸೊ ಯಾಕಪ್ಪ ಇವತ್ತು ಈ ವಿಡಿಯೋಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಸೊ ನಂತರ ಯಾರೆಲ್ಲ ಹೊಸದಾಗಿ ಮನೆ ಕಟ್ತಾಯಿದ್ದೀರಾ ಅವ್ರಿಗೆ ಯೂಸ್ ಆಗ್ಬೋದು ಅಂತ ಒಂದು ಆ್ಯಾವ್ರೇಜ್ ಗೊತ್ತಾಗುತ್ತೆ, ಒಂದು ಕ್ಯಾಲ್ಕುಲೇಟು. ಸೊ ಎಷ್ಟು ಆಗ್ಬೋದು ಖರ್ಚು, ಏನಾಗ್ಬೋದು, ಎಷ್ಟು ಕೆಲವರು ಜಾಸ್ತಿ ಹೇಳ್ತಾರೆ, ಕೆಲವರು ಅಯ್ಯೋ ಗ್ರಿಲ್ ತರಕ್ಕಂದರೆ ನೀನು 1 ಲಕ್ಷ 2 ಲಕ್ಷ ಅಂತೆಲ್ಲ ಎದುರಿಸ್ತಾ ಇರ್ತಾರೆ. ಸೊ ಅಷ್ಟಾಗಲ್ಲ, ಬೇರೆಯವ್ರ ಮಾತಿಗೆ ಜಾಸ್ತಿ ತಲೆ ಕೆಡಿಸ್ಕೊಳೋದು ಬೇಡ, ಎಷ್ಟಾಗುತ್ತೆ ಏನು ಅನ್ನೋದು ನಮಗೆ ಗೊತ್ತಿರುತ್ತೆ. ಹಾಗೆ ಇವತ್ತು ಅವ್ರು ಎಷ್ಟು ಹೇಳಿದರು, ಫಸ್ಟ್ ನಾವು ಎಷ್ಟಕ್ಕೆ ತಂದ್ವಿ ಅಂತ. ಫಸ್ಟು ನಾವು ಯಾರನ್ನ ಕೆಲಸದವ್ರನ್ನ ನೋಡಿದ್ವಿ, ಅವ್ರ ಪ್ರಕಾರ ಹೋಗಿ ಅವ್ರು ಹೇಳಿದ ರೀತಿಲಿ ಹೋದರೆ, ಸೊ ಅವರೇ ಹೇಳ್ದಂಗೆ 3 ಫ್ಲೋರಿಂದ 1 ಲಕ್ಷ 1.25 ಲಕ್ಷದ ಸಾಮಾನ್ಯ ಬರೆದಿದ್ರು ಅವರು. ಇವಾಗ ನಾವು ಎಷ್ಟಕ್ಕೆ ತಂದಿದ್ದೀವಿ ಅಂತ ಹೇಳಿದ್ರೆ ನೀವು ಇಮ್ಯಾಜ್ ಕೂಡ ಮಾಡ್ಕೊಳಕ್ಕಾಗಲ್ಲ ಆವಾಗಿನ ಬಜೆಟ್ಗೂ ಈಗಿನ ಬಜೆಟ್ಗೂ ಎಷ್ಟಾಗಿದೆ ಅಂತ. ಸೊ ಅವ್ರು ಹಾಕಿದ್ದಕ್ಕೆ ನಾವು ಒಂದು ಕೊಟೇಶನ್ ಬರ್ಸಿದ್ವಿ. ಸೊ 1,20,000 ರೂಪಾಯಿ ಆಗಿತ್ತು. ಇವಾಗ ನಾವು ತಂದಿರೋದು ನೋಡಿದ್ರೆ ಅದಕ್ಕೂ ಇದಕ್ಕೂ ಅಜಗಜಾಂತರ 1:4 ಅಷ್ಟು ಡಿಫ್ರೆನ್ಸ್ ಇದೆ ಇದಕ್ಕೂ ಅದಕ್ಕೂ. ಸೊ ಏನಪ್ಪ ಯಾಕೆ ಅಷ್ಟು ಡಿಫ್ರೆನ್ಸು ಅಂತ ಹೇಳಿದ್ರೆ ಗೈಸ್, ವೆರಿ ಸಿಂಪಲ್ಲು. ಅವರು ಏನು ಮಾಡಿರ್ತಾರೆ ಅಂತ ಹೇಳಿದ್ರೆ ಗೇಜ್ ತುಂಬ ಜಾಸ್ತಿ ಬರೆದ್ಬಿಟ್ಟಿರ್ತಾರೆ. ಗೇಜ್ ಅಂತ ಹೇಳಿದ್ರೆ ವೆಯ್ಟ್ ಬರಬೇಕು. ಈಗ ಇನ್ ಕೇಸ್ ಒಂದು 10 ಹೌದಾ 10 ಅಡಿ ಇರೋ ರಾಡ್ ಬೇಕು ಅಂತ ಹೇಳಿದ್ರೆ ಆ ರಾಡೇ ಒಂದು 40 kg 50 kg ಬಂದ್ಬಿಡ್ಬೇಕು, ಅಷ್ಟು ಆ ಥರ ಗೇಜ್ ಇರೋವಂಥದ್ದನ್ನು ಬರೆದ್ಬಿಟ್ಟಿರ್ತಾರೆ. ಸೊ ನಾವು ಯಾವ ಥರ ತೊಗೊತೀವಿ ಅನ್ನೋದ್ರ ಮೇಲೆ ಡಿಪೆಂಡು. ಅಯ್ಯೋ ಇಲ್ಲ ಸರ್ ಹಾಗೆ ಹಿಂಗೆ ಅಂತ ನಮ್ಮನ್ನು ಇದು ಮಾಡ್ತಾರೆ. ಸೊ ನಮ್ಗೆ ಯಾಕೆ ಅಷ್ಟೊಂದು ಗೇಜ್ ಇರೋದು, ಬರೀ ಜಸ್ಟ್ because of ನಾವು ಹೋಗೋದಕ್ಕೆ ಅಷ್ಟೇ ಸಪೋರ್ಟ್ ಅಲ್ವಾ, ಅಷ್ಟೊಂದೇನು ಬೇಕಾಗಿರಲ್ಲ ಅನ್ನೋದು ನನ್ನ ನೆಸೆಸಿಟಿ. ಆಮೇಲೆ ಮಳೆ ನೀರು ಬಂದರೆ ಹೋಗುತ್ತೆ ಅಂತೆಲ್ಲ ಹೇಳ್ತಾರೆ. ನಾವು ಮಳೆ ನೀರು ಬರ್ದಂಗೆ ಮೇಲ್ಗಡೆ ಶೀಟ್ ಹಾಕ್ಸೋದಾಗಲಿ ಅಥವಾ ಮೋಲ್ಡ್ ಹಾಕ್ಸೋದಾಗಲಿ ಮಾಡಿದ್ರೆ ಮಳೆ ನೀರು ಸ್ಟೇರ್ ಕೇಸ್ಗಾಗಲಿ ಅಥವಾ ಅದನ್ನು ಹಿಡ್ಕೊಂಡು ನಡಿತೀವಲ್ಲ ಅದಕ್ಕೆ ಏನು ಸ್ಟೇರ್ ಕೇಸ್ಗೆ ಸ್ಟೆಪ್ಸ್ಗೆ ಯಾವುದಕ್ಕೂ ಏನೂ ತೊಂದರೆ ಆಗಲ್ಲ. ಸೊ ಬೆಟರು ಮೋಲ್ಡು ಅಥವಾ ಶೀಟ್ಸು ಹಾಕಿಬಿಟ್ರೆ ಇದೆಲ್ಲ ನಮಗೆ ಸೇವ್ ಆಗುತ್ತೆ. ಅವ್ರು ಇಲ್ಲಿ ಬರ್ದಿದ್ದನ್ನು ಅಷ್ಟು ಗೇಜನ್ನು ನಾವು ಇಲ್ಲಿ ಹಾಕೋ ಬದಲು ಸೊ ಪರ್ಮನೆಂಟಾಗಿ ಸ್ಟೇರ್ ಕೇಸ್ ಮೇಲೇ ಮೋಲ್ಡ್ ಹಾಕಿಬಿಟ್ರೆ ಅಲ್ಲ ನೀರೇ ಬರೋಲ್ಲ, ಇದು ಹಾಳಾಗಲ್ಲ ಅದು ಹಾಳಾಗಲ್ಲ, ಸೇಫಾಗಿರುತ್ತೆ. ಹಾಗೆ ಇವತ್ತು ತಂದಿರೋದು ನಾನು ಆಗಲೇ ಹೇಳ್ದಂಗೆ 1,20,000 ಇಲ್ಲಿ. ಸೊ ಇವತ್ತಾಗಿರೋ ಬಿಲ್ ನೋಡಿ ನಿಮಗೆ ತೋರಿಸ್ತೀನಿ.
ಸೊ ಕಾಣಿಸ್ತು ಅಂತ ಅಂದ್ಕೊಂಡಿದ್ದೀನಿ. 30,000. ಸೊ 30,000 ರೂಪಾಯಿ ಇವತ್ತಿನ ಬಿಲ್ ಆಗಿರೋದು. ಅದಕ್ಕೂ ಇದಕ್ಕೂ ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಯಾಕಪ್ಪ ಇವತ್ತು ಇಷ್ಟೊಂದು ಇದು ಕಡಿಮೆ ಆಯಿತು ಅಂತ ಹೇಳಿದ್ರೆ, ಲೋಕಿ ಅದು ವೆಯ್ಟ್ ಅಷ್ಟೇ, ನಾವು ವೆಯ್ಟ್ ಕಡಿಮೆ ಹಾಕ್ಕೊಂಡಿದ್ದೀವಿ. ಅವರು ರೌಂಡ್ ಶೇಪಲ್ಲಿ ಇರೋದನ್ನು ಪ್ರಿಫರ್ ಮಾಡಲ್ಲ ನಮಗೆ, ಯಾಕೆಂದರೆ ಅದು ಸ್ವಲ್ಪ ಟೊಳ್ಳಲ್ಲಿ ಬರುತ್ತೆ. ಅವರು ಬಾಕ್ಸ್ ಶೇಪಲ್ಲೇ ಬರುತ್ತೆ. ನಾನು ಆದಮೇಲೆ ಮಾಡಬೇಕಾದ್ರೂ ಕೂಡ ನಿಮಗೆ ತೋರಿಸ್ತೀನಿ. ಸೊ ನಾವು ಅದನ್ನು ತೊಗೊಳ್ಳಿಲ್ಲ, ಹಾಗಾಗಿ ಇದು ಇಷ್ಟೊಂದು ಡಿಫ್ರೆನ್ಸ್ ಬಂತು ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ನೋಡಿದ್ರಲ್ಲ, ಏನೇ ತೊಗೊಂಡ್ರು ಏನೇ ಮಾಡಿದ್ರು ನಮ್ಮ ಬುದ್ಧಿವಂತಿಕೆತನ ಇರಬೇಕು. ಹಾಗೆ ಏನು ಮಾಡಬೇಕು ಅನ್ನೋದು ನಮಗೂ ಕೂಡ ಅದ್ರ ಬಗ್ಗೆ ಸ್ವಲ್ಪ ಆದರೂ ತಿಳುವಳಿಕೆ ಇರಬೇಕು. ಇವತ್ತು ಆ್ಯಕ್ಚುಲಿ ನಾವು ಲಾಸ್ಟ್ ಟೈಮ್ ಯಾರನ್ನ ನೋಡ್ಕೊಂಡಿದ್ವೋ, ಅಂದರೆ ಕೆಲಸ ಕೊಟ್ಟಿದ್ವೋ, ಬೇಡ ಅಂಥೇಳಿ ಇವಾಗ ಬೇರೆಯವ್ರನ್ನ ಕರ್ಕೊಂಡಿದ್ದೀವಿ. ಅವರು ಕೂಡ ಚೆನ್ನಾಗಿ ಪಾಪ ಮಾಡ್ತಾಯಿದ್ದಾರೆ. ಅವ್ರು ಮಾಡೋದನ್ನು ಕೂಡ ನಾನು ನೆಕ್ಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಆ್ಯಕ್ಚುಲಿ ಸಾಮಾನೆಲ್ಲ ತಂದು ಇಳಿಸಿದ್ದಾರೆ, ನಾಳೆಯಿಂದ ಅವ್ರು ಸ್ಟಾರ್ಟ್ ಮಾಡ್ತಾರೆ. ನಾಳೆ ಏನೇನು ಕೆಲಸ ಮಾಡ್ತಾರೆ, ಹಾಗೆ ನಾಳೆ ಏನು ತರಕ್ಕೆ ಹೋಗ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನೋಡಿದ್ರಲ್ಲ, ಇವತ್ತಿನ ಕತೆ ಇದಾಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.